ರಾಜಕೀಯವಾಗಿ ಏನಾದರೂ ಚರ್ಚೆಗಳಾಯ್ತಾ ಸರ್?
ನಿಮಗೆ ರಾಜಕೀಯ ಬಿಟ್ಟರೆ ಬೇರೆ ಏನಿಲ್ವೇನ್ರಿ?
ಅಲ್ಲ
ನಾವು ರಾಜ್ಯ ಜನತೆ ನಮಗೇನು ಒಂದು ವಿಶ್ವಾಸ ಇಟ್ಟು ಅಧಿಕಾರ ಕೊಟ್ಟಿದ್ದಾರೆ. ನಾವು ಅಧಿಕಾರ ಕೊಟ್ಟಿರೋ ಅಧಿಕಾರನ ನಾವು ಜನರಿಗೆ ಮುಟ್ಟಿಸ್ಬೇಕಲ್ಲಪ್ಪ, ಕೊಟ್ಟ ಮಾತನ್ನು ಉಳಿಸ್ಕೋಬೇಕಲ್ಲ. ರಾಜಕೀಯ ದಿನ ಮಾಡ್ತಾನೆ ಇರ್ತೀವಿ, ದಿನ ರಾಜಕಾರಣ. ಅಭಿವೃದ್ಧಿ ಇದ್ರೆ ತಾನೇ ರಾಜಕಾರಣ. ಜನಕ್ಕೆ ಏನಾದ್ರು ಹೇಳ್ಕೊಳ್ಬೇಕಾದ್ರೆ ನಾವೇನು ಸಾಧನೆ ನಮ್ಗೆ ಮಾತು. ಈಗ ನಾವು ಐದು ಗ್ಯಾರಂಟಿ ಹೇಳಿದ್ದು, ಐದು ಗ್ಯಾರಂಟಿ ಮಾಡಿದೀವಿ. ಈ ಎತ್ತಿನೊಳೆ ಹೇಳಿದ್ದು, ಅದನ್ನು ಈಗ ಮಾಡಬೇಕು. ನಾವು ಇನ್ನ ಮ್ಯಾನಿಫೆಸ್ಟೋಲ್ಲಿ ನಮ್ಮ ಪರಮೇಶ್ವರ ಅಧ್ಯಕ್ಷತೆಯಲ್ಲಿ ಮ್ಯಾನಿಫೆಸ್ಟೋ ಮಾಡಿದ್ದು, ನಾನೇ ಅಧ್ಯಕ್ಷ ಆಗಿರ್ಬೋದು. ಅದೆಲ್ಲ ಇಂಪ್ಲಿಮೆಂಟೇಷನ್ ಮಾಡಬೇಕಲ್ಲ, ಒಂದೊಂದೇ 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 ಮಾಡಬೇಕಲ್ಲ. ಮೀಟ್ರು ಟೈಮ್ ಓಡ್ತಾ ಇರ್ತದೆ, ಹಗಲು ರಾತ್ರಿ, ರಾತ್ರಿ ಹಗಲಕ್ಕೆ ಇದಕ್ಕೆ ವಾಚ್ಗೆ ಸ್ಟಾಪೇ ಇಲ್ಲ, ಹೋಗ್ತಾ ಇರ್ತದಲ್ಲ.
ಅಲ್ಲ ಸರ್, ಭವಿಷ್ಯದ ನಾಯಕತ್ವದ ದೃಷ್ಟಿಯಿಂದ ಪರಸ್ಪರ ಒಪ್ಪಂದ ಏನಾದ್ರು?
ಅಲ್ಲ ಸರ್, ಇಬ್ರು ಒಟ್ಟಿಗೆ ಸೇರಿದ್ರಲ್ಲ, ಅದಕ್ಕೆ ಸ್ವಲ್ಪ ಅನುಮಾನಗಳಿದೆ ಸರ್.
ಯಾರ
ಇಬ್ರು ಒಟ್ಟಿಗೆ ಸೇರಿದ್ರಿ, ಅದಕ್ಕೋಸ್ಕರ ಸರ್ ಹೇಳ್ತಾ ಇರೋದು.
ಇಬ್ರೇನು ನೂರ್ ಮೂವತ್ತಾರು ಜನ ಒಟ್ಟಿಗಿದ್ದೀವಿ.
ಅಲ್ಲ, ಅಧಿಕಾರಿಗಳು ಯಾರು ಇರ್ಲಿಲ್ವಲ್ಲ ಸರ್, ಅದಕ್ಕೆ ಏನೋ ಬೇರೆ ಚರ್ಚೆ ಆಗಿದೆ ಅಂತ.
ಯಾವ ಅಧಿಕಾರಿ ಯಾಕೆ ನಮ್ಗೆ? ಯಾವ ಅಧಿಕಾರಿನೂ ಬೇಡ,
ಅಲ್ಲ, ಭವಿಷ್ಯದ ಅಂದ್ರೆ ದೃಷ್ಟಿಯಿಂದ ಏನೋ ಪರಸ್ಪರ ಒಪ್ಪಂದ ಏನಾದ್ರು?
ಭವಿಷ್ಯದ ದೃಷ್ಟಿಯಿಂದ ಇಬ್ರು ಮಾಡ್ಕೊಂಡಿದ್ರಿ ಅಂತ.
ಯಾವ ಅಧಿಕಾರದ ಇದು ಇಲ್ಲ, ಏನು ಇಲ್ಲ. ನೂರ್ ಮೂವತ್ತಾರು ಜನ ಒಗ್ಗಟ್ಟಾಗಿದ್ದೀವಿ, ಆಯ್ತಾ? ಒಬ್ಬ ನಾಯಕ ಅಂತ ಅಂದಮೇಲೆ ನಾಯಕಂಗೆ ಯಾವ ಅಧಿಕಾರಿನೂ ಬೇಕಾಗಿಲ್ಲ. ಅಲ್ಟಿಮೇಟ್ಲಿ ನಾವು ಆಲೋಚನೆ ಮಾಡ್ತೀವಿ, ಚರ್ಚೆ ಮಾಡ್ತೀವಿ, ಅಭಿಪ್ರಾಯ ಕೇಳ್ತೀವಿ. ಒಬ್ಬ ಮಾತಾಡೋನು ಒಬ್ನೇನೆ, ಡಿಸಿಷನ್ ಕೊಡೋನು ಒಬ್ನೇನೆ.